ನಮಸ್ಕಾರ ನನ್ನ ಎಲ್ಲ ಆತ್ಮೀಯ ವೀಕ್ಷಕರಿಗೆ, ನಂಬರ್ 1 ಚಾನಲ್ ಮುಖಾಂತರ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ ಕೋರುತ್ತೇನೆ. ನಾನು ಸೈಯದ್. ಇವತ್ತು ನಾಮಪತ್ರಗಳ ಭರಾಟೆ, ಗೋಕಾಕ್ ಮತಕ್ಷೇತ್ರದಲ್ಲಿ ನಾಮಪತ್ರಗಳ ಭರಾಟೆ. ಗೋಕಾಕ ಮತಕ್ಷೇತ್ರ ಬೆಂಕಿಯ ಚೆಂಡು, ಕುರುಕ್ಷೇತ್ರದ ಕದನ ಪ್ರಾರಂಭವಾಗುವುದು. ದೊಡ್ಡ ಯುದ್ಧವೇ ಸಾರಿದಂತೆ ಮೂರು ಘಟಾನುಘಟು ಅಭ್ಯರ್ಥಿಗಳು ಇವತ್ತು ತಮ್ಮ ಸಾವಿರಾರು ಬೆಂಬಲಿಗರೊಂದಿಗೆ ನಾಮಪತ್ರಗಳನ್ನು ಸಲ್ಲಿಸಿದ್ದನ್ನು ನೀವು ಚಿತ್ರದಲ್ಲಿ ನೋಡಬಹುದು. ಮೊದಲನೇದಾಗಿ ರಮೇಶ್ ಜಾರಕಿಹೊಳಿ ಅವರು ತಮ್ಮ ಅಸಂಖ್ಯಾತ ಕಾರ್ಯಕರ್ತರೊಂದಿಗೆ, ಮಾಜಿ ಮಂತ್ರಿಗಳೊಂದಿಗೆ, ಶಾಸಕರುಗಳೊಂದಿಗೆ, ಅನೇಕ ತಮ್ಮ ಸಾವಿರಾರು ಬೆಂಬಲಿಗರೊಂದಿಗೆ ಬಾವುಟಗಳನ್ನು ಹಿಡಿದು ತಮ್ಮ ನಾಮಪತ್ರ ಸಲ್ಲಿಸಿದ್ದನ್ನು ತಾವು ನೋಡಬಹುದು. ಎರಡನೆಯದಾಗಿ ಲಖನ್ ಜಾರಕಿಹೊಳಿ ಅವರು ಸಹಿತ ದೊಡ್ಡಣ್ಣನಕ್ಕಿಂತ ನಾನೇನು ಕಡಿಮೆ ಅಂತ ಅವರೂ ಸಹಿತ ಸಾವಿರಾರು ಬೆಂಬಲಿಗರೊಂದಿಗೆ ಬಾವುಟ, ಸೇಬಿನ ಹಾರದೊಂದಿಗೆ ಆ ಹಾರನ್ನ ತಾವು ಕೊರಳಿಗೆ ಹಾಕಿದ ತಕ್ಷಣ ನಿರಾಶ್ರಿತರಿಗೆ, ಪ್ರವಾಹ ಪೀಡಿತ ಜನರಿಗೆ ನೀಡುವ ಮೂಲಕ ಹೊಸ ವಿಧಾನದೊಂದಿಗೆ ನಾಮಪತ್ರ ಸಲ್ಲಿಸಿದ್ದನ್ನು ತಾವು ಚಿತ್ರದಲ್ಲಿ ನೋಡಬಹುದು. ಮೂರನೇ ಅಭ್ಯರ್ಥಿ ಹೈ ವೋಲ್ಟೇಜ್. ಎರಡು ಅಭ್ಯರ್ಥಿ ಇದ್ರೂ ಮೂರನೇ ಅಭ್ಯರ್ಥಿ ತ್ರಿಕೋನ ಸ್ಪರ್ಧೆ ಏರ್ಪಡಲಿಕ್ಕೆ ಅಶೋಕ್ ಪೂಜಾರಿ ಕಾರಣೀಭೂತರಾದರು. ಅಶೋಕ್ ಪೂಜಾರಿ ತಮ್ಮ ಸಾವಿರಾರು ಬೆಂಬಲಿಗರೊಂದಿಗೆ ಅವರೂ ಸಹಿತ ಪೂಜೆ ಪುನಸ್ಕಾರದೊಂದಿಗೆ ತಮ್ಮ ಅಸಂಖ್ಯಾತ ಬೆಂಬಲಿಗರೊಂದಿಗೆ ನಾಮಪತ್ರ ಸಲ್ಲಿಸಿದ್ದನ್ನು ತಾವು ಚಿತ್ರದಲ್ಲಿ ನೋಡಬಹುದು. ಈ ಮೂವರು ನಾಮಪತ್ರ ಸಲ್ಲಿಸಿದ ನಂತರ ನಮ್ಮ ನಂಬರ್ 1 ಚಾನಲ್ಗೆ ಪ್ರತಿಯೊಬ್ಬರು ಮಾತಾಡ್ತಾ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ಸೂಚನೆ ಮಾಡಿದರು. ರಮೇಶ್ ಜಾರಕಿಹೊಳಿ ಅವರು ಹೇಳ್ತಾರೆ, ಗೋಕಾಕ್ ತಾಲೂಕೆ ಅಭಿವೃದ್ಧಿ ನಂದು, ಗೋಕಾಕ್ ತಾಲೂಕಿಗೆ ಮೂಲಭೂತ ಸೌಲಭ್ಯ ಕಲ್ಪಿಸಿಕೊಡುವುದು ನನ್ನದು, ಅದು ಆದ್ಯ ಕರ್ತವ್ಯ. ಜನರ ಪ್ರೀತಿ ವಿಶ್ವಾಸ ನನ್ನ ಮೇಲಿದೆ. ಸರ್ವ ಜಾತಿ ಧರ್ಮದವರ ಜೊತೆ ನಾನು ಬೆರೆತು ಇದ್ದೇನೆ. ನನಗೆ ಪ್ರಥಮ ಪ್ರಾಶಸ್ತ್ಯದ ಮತ ನೀಡಿ ನನಗೆ ಲಕ್ಷಾಂತರ ಮತಗಳ ಅಂತರದಿಂದ ಗೆಲ್ಲಿಸ್ತಾರಂತ ಜೈಕಾರ ಹಾಕಿ ನನ್ನ ಬಾವುಟ ಹಾರುತ್ತೆ ಅಂತ ರಮೇಶ್ ಜಾರಕಿಹೊಳಿ ಅವರು ಹೇಳ್ತಾರೆ. ಎರಡನೇದಾಗಿ ಲಖನ್ ಜಾರಕಿಹೊಳಿ ಅವರು ಹೇಳ್ತಾರೆ, ಈಗ ಕ್ವಶನ್ ಪೇಪರ್ ರಿಲೀಸ್ ಮಾಡಿಲ್ಲ, ಕ್ವಶನ್ ಪೇಪರ್ ಲೀಕ್ ಆಯ್ತಂದ್ರೆ ಎಕ್ಸಾಮ್ದಲ್ಲಿ ಮಜಾ ಬರೋಲ್ಲ, ಅದಕ್ಕೋಸ್ಕರ ಕ್ವಶನ್ ಪೇಪರನ್ನು ನಾವು ಇಟ್ಬಿಟ್ಟಿದ್ದೀವಿ, ಲೀಕ್ ಮಾಡಲ್ಲ. ಈ ಲೀಕ್ ಮಾಡಿದ ತಕ್ಷಣ ನಮ್ಮ ವಿರೋಧಿಗಳು ಅದನ್ನು ಆಯ್ಕೆ ಮಾಡ್ಕೋತಾರೆ, ಅದಕ್ಕೋಸ್ಕರ ಅದನ್ನು ರಿಸರ್ವ್ ಇಟ್ಟಿದ್ದೀವಿ. ಚುನಾವಣೆ ಫಲಿತಾಂಶ ಬಂದ ತಕ್ಷಣ ರಿಸಲ್ಟ್ ನಮಗೆ ಬರುತ್ತೆ, ನಾವು ಫಸ್ಟ್ ರ್ಯಾಂಕ್ದಲ್ಲಿ ಉತ್ತೀರ್ಣರಾಗಿ ಮುಖ್ಯ ವಾಹಿನಿಗೆ ಬರ್ತೀನಿ ಅಂತ ಲಖನ್ ಜಾರಕಿಹೊಳಿ ಅವರು ಹೇಳ್ತಾರೆ. ಈಗ ಏನಾಗ್ತಿದೆ ಕುರುಕ್ಷೇತ್ರ ಗೋಕಾಕ್ ಮೂರನೇ ಅಭ್ಯರ್ಥಿ ಹೇಳ್ತಾರೆ ಅಶೋಕ್ ಪೂಜಾರಿ ಅವರು, ನನ್ನ ಹೋರಾಟ ಸರ್ವಾಧಿಕಾರ ಮತ್ತು ಭ್ರಷ್ಟಾಚಾರದ ವಿರುದ್ಧ ನನ್ನ ಹೋರಾಟ.
ಅದಕ್ಕೆ ನನಗೆ ಬೆಂಬಲ ಕೊಡಿ, ನನಗೆ ನಿಮ್ಮ ಮತವನ್ನು ಕೊಡಿ, ಸಿದ್ಧತೆ ಇಲ್ಲದೆ ನಾನು ಬಂದಿದ್ದೇನೆ, ನನಗೆ ನಿಮ್ಮ ಆಶೀರ್ವಾದ ಕೊಡಿ ಅಂತ ಅಶೋಕ್ ಪೂಜಾರಿ ಅವರು ಹೇಳ್ತಾರೆ. ಈ ಮೂವರು ನಾಯಕರಲ್ಲಿ ಗೆಲ್ಲೋರು ಯಾರು? ಅದರ ಸವಿಸ್ತಾರವಾದ ಅಂಕಿಅಂಶ, ಯಾರು ಗೆಲ್ತಾರೆ, ಯಾವ ಪಕ್ಷ ಮುನ್ನೋಟಕ್ಕಿದೆ, ಯಾವ ಪಕ್ಷ ಈಗ ದಾಪುಗಾಲಾಗ್ತಾ ಇದೆ, ಕ್ಷಣ ಕ್ಷಣಕ್ಕೆ ಏನೇನು ಬದಲಾವಣೆ ಆಗ್ತದೆ. ಆಕಸ್ಮಿಕವಾಗಿ ಸತೀಶ್ ಜಾರಕಿಹೊಳಿ ಅವರು ಕಣಕ್ಕಿಳಿದಿದ್ದಾರೆ, ಇನ್ನು ಯಾವ ತಿರುವು ಪಡೆಯುತ್ತೆ, ಇನ್ನು ನಾಮಪತ್ರ ವಾಪಸ್ ಪಡೆಯೋ ದಿನ ಕಣದಲ್ಲಿ ಯಾರು ಉಳಿತಾರೆ, ಆವಾಗ ಅಂತಿಮ ತೀರ್ಮಾನ ಆಗುತ್ತೆ. ಆವಾಗ ಮೂರು ಜನ ಮುಗ್ಧ ಮತದಾರನ ಹತ್ತಿರ ಬಂದು ಕೈ ಮುಗಿದು ತಮ್ಮ ಅಹವಾಲುಗಳನ್ನು ಹೇಳಬೇಕಾಗತ್ತೆ. ಅವನ ಕುಂದುಕೊರತೆಗಳಿಗೆ ಸ್ಪಂದಿಸುವಂತ ನಾಯಕ ನಾರಾಗ್ತಾನೆ. ಗೋಕಾಕ್ ಮತಕ್ಷೇತ್ರ ಯಾವ ತಿರುವು ಪಡೆಯುತ್ತೆ ಕಾದು ನೋಡಿ ಮತದಾರರೇ. ನಾವು ಕ್ಷಣ ಕ್ಷಣ ಸುದ್ದಿಯನ್ನು ಅನೇಕ ಬಾರಿ ನಿಮಗೆ ಬಿತ್ತರಿಸ್ತೀವಿ. ನೀವು ವೀಕ್ಷಿಸಿ, ನಮ್ಮ ನಂಬರ್ 1 ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ, ಲೈಕ್ ಆಗಿ, ಶೇರ್ ಮಾಡಿ. ಇಷ್ಟು ಇವತ್ತಿನ ಮಹತ್ವವಾದ ಸುದ್ದಿ. ನಾಳೆ ಮತ್ತೆ ಗೋಕಾಕದ ಅಂಕಿ ಸಂಖ್ಯೆಗಳೊಂದಿಗೆ, ಪ್ರತಿಯೊಂದು ಗ್ರಾಮದ ಮತದಾರರೊಂದಿಗೆ, ಪ್ರತಿಯೊಂದು ಕ್ಷೇತ್ರದ ಟೋಟಲ್ ಮತದಾರ ಎಷ್ಟು, ಯಾವ ಜಾತಿಯ ಲೆಕ್ಕಾಚಾರ ಎಷ್ಟು, ಯಾರು ಎಷ್ಟು ತಗೊಳ್ತಾರೆ, ಯಾರ್ಯಾರಿಗೆ ಎಷ್ಟು ಬೆಂಬಲವಿದೆ, ಯಾರು ಯಾವ ಭದ್ರಕೋಟೆಯನ್ನು ಹೊಡೆಯುತ್ತಾರೆ ಅನ್ನೋದು ಸವಿಸ್ತಾರ ವರದಿಯನ್ನ ನಾಳೆ ಹೇಳ್ತೀನಿ. ತಪ್ಪದೆ ವೀಕ್ಷಿಸಿ. ನಮಸ್ಕಾರ.
ನೀವ್ ಯಾವ ಸರ್ಸಾಕ ತಲ್ಯಾಗ ಗುಳಿ ನಮ್ಗ.
ಎಲ್ಲ ಅಲ್ಲಿ ಅಲ್ಲ.
ಇವ್ರು ಯಾರು ಬಂಡೆ ಆದ್ರೆ ಅವ್ರೆಲ್ಲರಿಗೂ ಬುದ್ಧಿ ಕಲಿಸೋ ಜನ.
ಹಿಂದೆ ತಕೋತೀನಿ ತಕೋತೀನಿ ಅಂತ ಭರವಸೆ ಕೊಡ್ತಾ ಕೊಡ್ತಾ ರಾತ್ರಿವರೆಗೂ ಕಳೆದು ಈ ಕೊನೆ ಕ್ಷಣದಲ್ಲಿ ಕೈ ಕೊಟ್ಟರು ಬಿಜೆಪಿ.
ನೋಡಿ ಸ್ವಾಮಿ, ಇಲ್ಲೇ ಸಾಕ್ಷಿದಾರ. ಅವತ್ತು ರಾತ್ರಿ ಬಂದಿದ್ದೆ ನಾವು ನಿಲ್ತಾನ, ಇಲ್ಲೇ ಸಾಕ್ಷಿದಾರ. ಅವ್ರ ಮನೆ ಬಂದ ತಕ್ಷಣ ಮೀಟಿಂಗ್ ಮಾಡಿದಾನೆ, ಇನ್ನು ಹೋಗ್ಬೇಡ್ರಿ ಅವ್ನು ನಿಲ್ಲಾರ. ಅವ್ರದ್ದು ಒಂದು ಸಂಜೆ ಬಿಡ ಟೈಮ್ ಕಾಂಗ್ರೆಸ್ ಟಿಕೆಟ್ ಬಗ್ಗೆ ವೇಟ್ ಮಾಡಿದ್ರು ಅವರು. ಅದಕ್ಕೆ ಟೈಮ್ಗೆ ಅವರು
ನಿಮಗೇನ್ರ ಬೇರೆ ಕಿವ್ಯಾಗ ಹೇಳ್ಯಾರ?
ಯಾರು ಹೇಳಿ ಇಲ್ಲ ಅವ್ರೆ ನೋಡಿ, ಅವತ್ತು ನಾವು ಒಳಗಡೆ ಅವತ್ತು ಮೀಟಿಂಗ್ ಬಂದ್ರೆ ರಾತ್ರಿ ಅವ್ರ ಮನೆಯಿಂದ ಬಂದ ತಕ್ಷಣ ಮೀಟಿಂಗ್ ಮಾಡಿದ್ವಿ ನಾವು. ಅವ್ರ ಕಡೆ 100% ಎಲ್ಲಾರು ಅವರು.
ಅದೊಂದು ತೋರಿ. ಹಾಂ, ಎಸ್.
ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ನಮ್ಮ ತಯಾರಿ ಮಾಡೋದು ಅವತ್ತು ಹೇಳ್ಬಿಟ್ಟೆ ನಾನು. ನನಗೇನು ಸರ್ಪ್ರೈಸ್ ಇಲ್ಲ, ಅವ್ರು ನಿಂತದ್ದು ನನಗೆ ಸರ್ಪ್ರೈಸ್
ಇನ್ನೊಂದೆಡೆ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ, ಗೋಕಾಕ್ ಸಾಹುಕಾರ ರೈತರ ಸಮಸ್ಯೆಯನ್ನ ಆಲಿಸ್ತಾ ಇಲ್ಲ.
ಏ ಅಣ್ಣ, ನೀ ಎದಕ್ಕೆ ಮುಂದೆ?
ಆಯ್ತು ಬಿಡ್ರಿ. ಆಮೇಲೆ ನೋಡ್ರಿ, ಅದಕ್ಕೆ ಮತ್ತೆ ಜನ ಪ್ರೀತಿಲಿ ಕೊಡ್ತಾರ. ಹಾಂ, ನೂರಾರು ಕೋಟಿ ಖರ್ಚು ಮಾಡ್ರೆ ಮಂಡ್ಯದ ಜನ ಉತ್ತರ ಕೊಟ್ಟು ಹಂಗೆ ನಮ್ಮ ದೇವ್ರು ನಮ್ಗೇನು ಮಾಡಿಲ್ಲ. ರೈತರ ಮಗ ರೈತ ಮಗ ತಿಳಿಸಿ ಮಂಡ್ಯದಾಗ ಮಂದಿ ತೋರ್ಸ್ಯಾರಲ್ಲ. ನಾವೇ.
DC ಅಲ್ಲ, ತಹಸೀಲ್ದಾರ, DC A to Z ಎಲ್ಲ ಒಬ್ಬ ಶಾಸಕರಟ್ಟ ಅವರ ನಿರ್ದೇಶನ ಬಂದಾಗ ಆಗೋದಿಲ್ಲ
15 ದಿನ ಸರ್, 15 ದಿನ ಉಳಿದ ಸಿದ್ಧತೆ ಯಾವ
ಸರ್. ಜನಸಾಮಾನ್ಯರಲ್ಲಿ ಜಾಗೃತಿ ಬರ್ತಂದ್ರೆ, ಜನರಲ್ಲಿ ಒಮ್ಮೆ ಬದಲಾವಣೆ ಗಾಳಿ ಬೀಸ್ತಂದ್ರೆ ಸಿದ್ಧತೆ ಅವಶ್ಯಕತೆನೇ ಇಲ್ಲ, ತನ್ನಾಗ ತಾನೇ ಬದಲಾವಣೆ ಆಗೈತಿ. ಯಾಕಂದ್ರೆ ಗಾಳಿ ಬೀಸುತ್ತಾಗ ಯಾರು ಕೇಳಿ ಬೀಸಂಗಿಲ್ಲ.